parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ಪ್ರಥಮ ರೂಪನಾತ್ಮಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಆರನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಒಂದು ಇಪ್ಪತ್ತು ಅಂಕಗಳಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿಯನ್ನು ಬಳಸಿ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿದ್ದೀನಿ. ಸೊ ವಿಡಿಯೋನ ಹೇಗೆ ಅನಿಸಿತು ಅನ್ನೋದನ್ನು ಹೇಳಿ. ಆಲ್ರೆಡಿ ನಾನು ಕನ್ನಡದಲ್ಲಿ ಕ್ವಶನ್ ಪೇಪರ್ ಹಾಕಿದ್ದೆ, ಇದು ಎಸ್ ಎಸ್ ಇದೆ. ಸೊ ಬೇಗನೆ ಸೈನ್ಸಲ್ಲಿನೂ ಕೂಡ ನಿಮಗೆ ಸಿಗ್ತದೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಶುರು ಮಾಡ್ತೀನಿ. ಸೊ ಒಟ್ಟಾರೆ ನಾನು ಕೇವಲ ಐದು ಪಾಠಗಳನ್ನು ತಗೊಂಡಿದ್ದೀನಿ. ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ, ಭಾರತ ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆಯ ಕರ್ನಾಟಕ, ಪೌರ ಮತ್ತು ಪೌರತ್ವ, ಗ್ಲೋಬ್ ಮತ್ತು ನಕಾಸೆಗಳು. ಇಷ್ಟರ ಮೇಲೆ ನಾನು ಏನು ಮಾಡಿದೆ, ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಿದ್ದೆ. ಸೊ ಇದು ಪ್ರಶ್ನೆ ಪತ್ರಿಕೆ ಇದೆ. ಸೊ ಕೀ ಆನ್ಸರ್ ಇದೆ. ನಾನು ನಿಮಗೆ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಆನ್ಸರ್ ಕಾಪಿಯನ್ನೇ ತೋರಿಸ್ತೀನಿ. ಸೊ ಯಾರಿಗೆಲ್ಲ ಈ ಒಂದು ಪ್ರಶ್ನೆ ಪತ್ರಿಕೆ ಆಗಿರ್ಬೋದು ಮತ್ತು ಎಲ್ ಬಿ ಎಗೆ ಸಂಬಂಧಪಟ್ಟಂತೆ ಘಟಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳು ಬೇಕು ಅನ್ನೋರು ಸೊ ವಾಟ್ಸಪ್ ನಂಬರ್ ಕೊಡ್ತೀನಿ, double nine six four zero five zero seven five nine. Repeat ಮಾಡ್ತೀನಿ, double nine six four zero five zero seven five ನೈನ್ಗೆ ತಾವುಗಳು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ಆರನೇ ತರಗತಿಯ ಕನ್ನಡ, ವಿಜ್ಞಾನ, ಸಮಾಜ ವಿಜ್ಞಾನದಲ್ಲಿ ಘಟಕ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳನ್ನು ನಿಮಗೆ ಶೇರ್ ಮಾಡ್ತಾರೆ. ಸೊ ಮುಖ್ಯ ಪ್ರಶ್ನೆ ಒಂದು, ಹೊಂದಿಸಿ ಬರೆಯಿರಿ ಅಂತ ಎರಡು ಪ್ರಶ್ನೆಗಳನ್ನು ಕೇಳಿತ್ತು. ಸೊ ಸರಿಯಾದ ಉತ್ತರನೂ ಕೂಡ ಇದ್ದಾವೆ. ಪುರಾತತ್ವ ಆಧಾರಗಳು ಅಂತಂದರೆ ಬರೋದು ಶಾಸನಗಳು, ಇಂದ್ರಪ್ರಸ್ಥ ಅನ್ನೋದು ಈಗಿನ ಹೆಸರು ದೆಹಲಿ ಅಂತಕ್ಕಂಥದ್ದು ಉತ್ತರ. ಇನ್ನು ಮುಖ್ಯ ಪ್ರಶ್ನೆ ಎರಡರಲ್ಲಿ ಬಿಟ್ಟ ಸ್ಥಳಗಳನ್ನು ತುಂಬಲಿಕ್ಕೆ ಒಟ್ಟು ಮೂರು ಪ್ರಶ್ನೆಗಳನ್ನು ಕೇಳಿತು. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಮೂರು ಪ್ರಶ್ನೆ ಮೂರಂಕ. ಕರ್ನಾಟಕ ರಾಜ್ಯದ ರಾಜಧಾನಿಯನ್ನು ಕೇಳಿತ್ತು. ಉತ್ತರ ಬಂದ್ಬಿಟ್ಟು ಬೆಂಗಳೂರು. ನಾಲ್ಕನೇ ಪ್ರಶ್ನೆ, ಪೌರ ಎಂದರೆ ಅಂತ ಕೇಳಿದ್ದಾರೆ. ಸೊ ಉತ್ತರ, ದೇಶವೊಂದರಲ್ಲಿ ಶಾಶ್ವತವಾಗಿ ನೆಲೆಸಿರುವ ಜವಾಬ್ದಾರಿಯುತ ಸದಸ್ಯರನ್ನೇ ಪೌರ ಅಂತ ಕರೆಯೋದು. ಐದನೇ ಪ್ರಶ್ನೆ, ಭಾರತದ ಮೊಟ್ಟ ಮೊದಲ ಉಪಗ್ರಹ ಯಾವುದು? ಸೊ ಭಾರತದ ಮೊಟ್ಟ ಮೊದಲ ಉಪಗ್ರಹ Aryabhata is the right answer. ಇನ್ನು ಮುಖ್ಯ ಪ್ರಶ್ನೆ ಮೂರರಲ್ಲಿ ಮೊದಲೆರಡು ಪದಗಳ ಸಂಬಂಧವನ್ನು ಗ್ರಹಿಕೆ ಮಾಡಿ ಮೂರನೇ ಪದದ ಸಂಬಂಧವನ್ನು ನಾಲ್ಕರಲ್ಲಿ ಬರಿಬೇಕು. ಇಲ್ಲಿ ಎರಡು ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಪ್ರಶ್ನೆ ಆರು, ನೀಲಿ ಅನ್ನೋದು ಜಲಭಾಗಗಳನ್ನು ಸೂಚಿಸಿದರೆ ಹಸಿರು ಅನ್ನೋದು ಯಾವ ಭಾಗವನ್ನು ನಕಾಶೆಯಲ್ಲಿ ಅಥವಾ ಗ್ಲೋಬಲ್ಲಿ ಸೂಚಿಸುತ್ತೆ ಅನ್ನೋದು ಪ್ರಶ್ನೆಯನ್ನು ಇತ್ತು. So the right answer is ಮೈದಾನ ಮತ್ತು ತಗ್ಗು ಪ್ರದೇಶ ಅನ್ನೋದು ರೈಟ್ ಆನ್ಸರ್. ಏಳನೇ ಪ್ರಶ್ನೆ, ಹಳೆ ಶಿಲಾಯುಗ ಅನ್ನೋದು ಅಲೆಮಾರಿಗಳು, ಹಾಗಾದರೆ ಮಧ್ಯಶಿಲಾಯುಗ ಅನ್ನೋದು ಡ್ಯಾಶ್. ಸೊ ಮಧ್ಯಶಿಲಾಯುಗ ಅನ್ನೋದು ಪಶುಪಾಲಕರು ಅಂತ ಬರಿಬೇಕು. ಮುಖ್ಯ ಪ್ರಶ್ನೆ ನಾಲ್ಕರಲ್ಲಿ ಈ ಕೆಳಗಿನ ಪ್ರಶ್ನೆಗಳನ್ನು ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಕೊಡಬೇಕು. ಮೂರು ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಮೂರು ಪ್ರಶ್ನೆ ಮೂರಂಕ. ಎಸ್ ಎಂಟನೇ ಪ್ರಶ್ನೆ, ಜೋಗ ಜಲಪಾತ ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದರು. ಸೊ ಉತ್ತರ ನೋಡೋದಾದರೆ ಜೋಗ ಜಲಪಾತ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಪ್ರಶ್ನೆ ಒಂಬತ್ತು, ಪೌರತ್ವವನ್ನು ಪಡೆಯುವ ಯಾವುದಾದರೂ ಎರಡು ವಿಧಾನಗಳನ್ನು ತಿಳಿಸಿ ಅಂತ ಕೇಳಿದರು. ಸೊ ಮುಖ್ಯವಾಗಿ ಪೌರತ್ವವನ್ನು ಎರಡು ವಿಧಾನಗಳಲ್ಲಿ ಬಳಸ್ತೀವಿ. ಸೊ ಒಂದನೇದು ಬಂದ್ಬಿಟ್ಟು ಜನನ ಮೂಲಕ, ಎರಡನೇದು ಬಂದ್ಬಿಟ್ಟು ಅಂಶ ಪಾರಂಪರ್ಯದ ಮೂಲಕ.
ಪ್ರಶ್ನೆ ಹತ್ತು, ನಕ್ಷಾ ಸೂಚಿ ಅಂದರೆ ಏನು ಅಂತ ಕೇಳಿದ್ದಾರೆ. ಉತ್ತರ, ನಕ್ಷೆಯನ್ನು ಸೂಚಿಸಲು ಮತ್ತು ಗುರುತಿಸುವುದಕ್ಕಾಗಿ ಬಳಕೆ ಮಾಡುವ ಯಾವುದೇ ಒಂದು ಸೂಚಿಗೆ ನಾವು ನಕ್ಷಾ ಸೂಚಿ ಅಂತಲೇ ಹೇಳ್ತೀವಿ. ಮುಖ್ಯ ಪ್ರಶ್ನೆ ಐದು, ಕೆಳಗಿನ ಪ್ರಶ್ನೆಗಳನ್ನು ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಗಳನ್ನು ಕೊಡಬೇಕು. ಎರಡೇ ಪ್ರಶ್ನೆಗಳು, ನಾಲ್ಕು ಅಂಕ, ಎರಡು ಪ್ರಶ್ನೆ. ಪ್ರಶ್ನೆ ಹನ್ನೊಂದು, ಭಾರತದಲ್ಲಿರುವ ನಾಲ್ಕು ವಿಶ್ವ ಪರಂಪರೆಯ ತಾಣಗಳನ್ನು ಹೆಸರಿಸ್ರಿ ಅಂತ ಕೇಳಿದರು. ಸೊ ಬರಿಬೋದು, ಕರ್ನಾಟಕದ ಹಂಪಿ, ಕರ್ನಾಟಕದ ಪಟ್ಟದಕಲ್ಲು, ದೆಹಲಿಯ ತಾಜ್ ಮಹಲ್ ಮತ್ತು ಕೋನಾರ್ಕ್ನ ಸೂರ್ಯ ದೇವಾಲಯ. ಇವು ನಾಲ್ಕು ಏನಪ್ಪ ಅಂದರೆ ಭಾರತ ಪರಂಪರೆಯಲ್ಲಿನ ಪ್ರಸಿದ್ಧ ವಿಶ್ವತಾಣಗಳ ಪಟ್ಟಿಗೆ ಸೇರಿತ್ತು. ಇನ್ನು ಹನ್ನೆರಡನೇ ಪ್ರಶ್ನೆ, ಭಾರತದ ಪೌರನಾದ ನೀನು ನಿರ್ವಹಿಸಬೇಕಾದ ನಾಲ್ಕು ಕರ್ತವ್ಯಗಳನ್ನು ಪಟ್ಟಿ ಮಾಡು ಅಂತ ಕೇಳಿದ್ದಾರೆ. ಸೊ ಫಸ್ಟ್, ನಮ್ಮ ದೇಶದ ರಾಷ್ಟ್ರಧ್ವಜ, ಸಂವಿಧಾನ, ರಾಷ್ಟ್ರಗೀತೆಯನ್ನು ಗೌರವಿಸೋದು. ಎರಡನೇದು, ಮಾನವೀಯತೆ, ಸುಧಾರಣಾ ಭಾವವನ್ನು ಹೊಂದಬೇಕು. ಮೂರು, ಚುನಾವಣೆಯಲ್ಲಿ ಮತ ಚಲಾವಣೆ ಮಾಡೋದು. ನಾಲ್ಕು, ಪರಿಸರದ ಬಗ್ಗೆ ಕಾಳಜಿಯನ್ನು ಹೊಂದೋದು, ವೈಜ್ಞಾನಿಕ ದೃಷ್ಟಿಕೋನವನ್ನು ಹೊಂದೋದು. ಇವೆಲ್ಲಗಳನ್ನು ನೀವೇನು ಮಾಡ್ಬೋದಿತ್ತು, ಬರಿಬೋದು. ಇನ್ನು ಮೂರು ಅಂಕದಲ್ಲಿ ನಾವು ಎರಡು ಪ್ರಶ್ನೆಗಳನ್ನು ಕೊಟ್ಟಿವಿ. ಐದರಿಂದ ಆರು ವಾಕ್ಯಗಳಲ್ಲಿ ಉತ್ತರಗಳನ್ನು ಕೊಡಬೇಕು. ಅದರಲ್ಲಿ ಹದಿಮೂರನೇ ಪ್ರಶ್ನೆ, ಮಧ್ಯಶಿಲಾಯುಗದ ಮಾನವರ ಜೀವನವನ್ನು ವಿವರಿಸಿರಿ. ಇಲ್ಲಿ ಮಧ್ಯಶಿಲಾಯುಗದ ಮಾನವ ಕೌಶಲ್ಯಭರಿತ ಕಿರು ಶಿಲಾಯುಧಗಳನ್ನು ಬಳಸ್ತಾನೆ. ಕಿರು ಆಯುಧಗಳನ್ನು ಬಾಣದ ತುದಿಗೆ ಅಥವಾ ಕಟ್ಟಿಗೆಗೆ ಸಿಕ್ಕಿಸಿ ಭರ್ಜಿಯಂತೆ ಬಳಸಿ ಬೇಟೆಯಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಕಾಡು ಧಾನ್ಯಗಳನ್ನು ಆಹಾರಕ್ಕಾಗಿ ಸಂಗ್ರಹಿಸ್ತಾನೆ. ಧಾನ್ಯಗಳಾಗಲಿ ಬೇಟೆಗಳಾಗಲಿ ನಿರಂತರವಾಗಿ ದೊರಕೋದಿಲ್ಲ. ಅನೇಕ ವೇಳೆ ಹಸಿವಿನಿಂದ ಕಾಲ ಕಳಿಬೇಕಿತ್ತು. ಬೇಟೆ ಸಂದರ್ಭದಲ್ಲಿ ಗಾಯಗೊಂಡ ಪ್ರಾಣಿಗಳನ್ನು ಸಾಕ್ತಿದ್ರು. ಇನ್ನು ನಿಧಾನವಾಗಿ ಪಶುಪಾಲನೆ ಪ್ರಾರಂಭ ಮಾಡ್ತಾರೆ. ಬಿಡುವಿನ ವೇಳೆಯಲ್ಲಿ ಕಲ್ಲಾಸರೆಗಳ ಮೇಲೆ ಚಿತ್ರ ಬಿಡಿಸ್ತಾ ಇದ್ದ. ಪ್ರಾಣಿಗಳ ಚರ್ಮವನ್ನು ಮೇಲ್ಹೊದಿಕೆಯಾಗಿ ಬಳಸ್ತಾ ಇದ್ದ. ಬೆಂಕಿ ಪರಿಚಯ ಸಹಿತ ಇತ್ತು ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ಲಾಸ್ಟ್ ಒಂದು ಕ್ವಶನ್ ಕೇಳಿದ್ವಿ ಮೂರು ಅಂಕಕ್ಕೆ. ಒಂದು ಮೂರು ವಿಭಾಗಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಆ ವಿಭಾಗದಲ್ಲಿ ಬರ್ತಕ್ಕಂಥ ಕನಿಷ್ಠ ಮೂರು ಜಿಲ್ಲೆಗಳ ಹೆಸರುಗಳನ್ನು ಬರಿಬೇಕು. ಬೆಳಗಾವಿ ವಿಭಾಗದಲ್ಲಿ ಬರ್ತಕ್ಕಂಥದ್ದು ಬೆಳಗಾವಿ, ಗದಗ, ಧಾರವಾಡ. ಕಲಬುರಗಿಯಲ್ಲಿ ಕಲಬುರಗಿ, ಯಾದಗಿರಿ, ಕೊಪ್ಪಳ. ಮೈಸೂರಿನಲ್ಲಿ ಮೈಸೂರು, ಮಂಡ್ಯ, ಹಾಸನ. ಸೊ ಹೀಗೆ ಸೊ ವಿಭಾಗದಲ್ಲಿ ಬರ್ತಕ್ಕಂಥ ಕನಿಷ್ಠ ಮೂರು ನಿಮಗೆ ಏನು ಬರಿಬೇಕಾಗಿತ್ತು ಫ್ರೆಂಡ್ಸ್, ಎಸ್ ಜಿಲ್ಲೆಗಳನ್ನು ಬರಲಿಕ್ಕೆ ಕೇಳಿತ್ತು. ಇಷ್ಟಿತ್ತು ಈ ಮಾಡೆಲ್ ಕ್ವಶನ್ ಪೇಪರ್ ಅಂತ ಹೇಳ್ತಾ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸೊ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care,